ಶರಣಯ್ಯ ದೇವಾದಿ ದೇವ
ಏನಯ್ಯ?
ಎನ್ನ ಪೊರೆಯುವುದು ಭಕ್ತ ಸಂಜೀವ ಶರಣಯ್ಯ ದೇವಾದಿ ದೇವ.
ಜಯ ಜಯ ನಾರಾಯಣ ಅಚ್ಯುತ ಅನಂತ ಗೋವಿಂದ ಮಾಧವ.
ಆ ಆ ಎಲ್ಲವೂ ನಾನೇ ಅಲ್ವಾ?
ಓ, ಇದನ್ನೊಂದು ಇಳಿಸಿದೇವ್ರೆ.
ಇದೋ ಕೈ ನೆರವೇರಿಸಿದ್ದೆ.
ಅಬ್ಬ ಭಗವಂತ, ನಮ್ಮ ದುರಂತದ ಕಥೆಯನ್ನು ಏನು ಅಂತ ಹೇಳಲಿ?
ಆ ಏನಯ್ಯ, ನಿನಗೂ ಹೀಗಾಗ್ತದ?
ಸತ್ಯ ದೇವರೇ, ಭೂಲೋಕದಲ್ಲಿ ಶರ್ಯಾತಿ ಭೂವರ ಚವನ ಮಹರ್ಷಿ ಆದೇಶದಂತೆ ಮಾಡಿದ ಪುತ್ರಕಾಮ್ಯ ಯುಷ್ಟಿ ಅದು ನಿಯತಿಯಂತೆ ನಡೆಯುತ್ತದೆ ಅಂತ ಭಾವಿಸಿದ್ರೆ ಆ ಇಬ್ಬರು ಹುಡುಗರು ಅಶ್ವಿನಿ ಕುಮಾರರು, ಅಶ್ವಿನಿ ದೇವತೆಗಳು, ಅವರು ಯಾವಾಗಲೂ ಕುಮಾರರೇ.
ಆ ಆ ಆ ಅಲ್ಲಿಗೆ ಹೋದ್ರ? ಆ
ಹಾಗೆಂದು ಅವರಿಗೆ ಹವಿಸ್ಸು ಕೊಡ್ತೇನೆ, ಸೋಮಪ್ರಾಶನದ ಅಧಿಕಾರ ಕೊಡ್ತೇನೆ ಅಂತ ಸುರಶ್ರೇಷ್ಠ ಪಂಕ್ತಿಗೆ ಸೇರ್ಪಡೆಗೊಳಿಸುವ ಯೋಚನೆ ಇತ್ತು.
ಆ
ನಮ್ಮಲ್ಲೊಂದು ಸಮಾಲೋಚನೆ ಆದ್ರೂ ಮಾಡಬೇಡುವ ದೇವರೇ? ನಾನು ಹೋದೆ.
ಅಲ್ಲ, ನಿನಗೂ ಒಮ್ಮೊಮ್ಮೆ ಅಧಿಕ ಪ್ರಸಂಗ ಬಿಡುವುದಿಲ್ಲ.
ಹೌದು ದೇವರೇ, ಕೆಲವು ಸಲ ನಮ್ಮ ಪ್ರಸಂಗದಲ್ಲಿ ನಾವು ಅಧಿಕ ಮಾಡ್ಲಿಕ್ಕೆ ಹಿಂದೆ ಕೂತುಕೊಂಡು ನೀವೇ ಕಾರಣ.
ಯಾಕೆ?
ಏನು ಮಾಡ್ತೀರಿ?
ನಾನು ಮಾಡಿಸ್ತೇನಂತೇಳಿ ನೀವು ಮಾಡುವಾಗ ಸ್ವಲ್ಪ ಯೋಚನೆ ಮಾಡುವುದು ಬೇಡವಾ?
ನೀವೊಂದು ಶಾಸನ ಅಂತ ಮಾಡಿರುವುದಿಲ್ವಾ?
ಆ
ಎಲ್ಲಿಯಾದ್ರೂ ನಾವು ಮೀರಿದ್ದೇವ? ಆದ್ದರಿಂದಲೇ ಇವರು ಹೀಗೆ ಮಾಡಿದ್ರು. ಮತ್ತೆ ನೀವು ಯಾವಾಗಲೂ ಹೇಳಲಿಕ್ಕೆ ಉಂಟು, ಯಾವತ್ತು ಎಂತದ್ದು ದೇವೇಂದ್ರ ನಿನ್ನದು ವೈಕುಂಠದ ಪದ, ಕೆಲವು ಸಲ ಆದ್ರೂ ಸ್ವಂತ ಪದ ಹೇಳು ಅಂತ.
ಆ ಆ
ಹಾಗೆ ನಾ ಸ್ವಂತ ಪದವಿದ್ದ ಕಾರಣ ನನ್ನ ಪದವಿಯೇ ಹೋಗುವ ಹಂತಕ್ಕೆ ಬಂದಿದೆ.
ಹೌದಾ?
ಆದ್ದರಿಂದ ದೇವರೇ, ಆ ಅಶ್ವಿನಿ ಕುಮಾರರಿಗೆ ಬೇಕಾದಂತ ಯಜ್ಞದ ಹವಿ ಕೊಡುವುದು ನ್ಯಾಯವೇ? ಪ್ರಶ್ನಿಸುವುದಕ್ಕೆ ಮುಂದಾದೆ.
ಆ
ಚಮಸವೆತ್ತಿ ಅವನು ಯಜ್ಞದಲ್ಲಿ ಕೊಡುವುದಕ್ಕೆ ಮುಂದಾದ ಕಾಲ ವಜ್ರದಂಡ ಎತ್ತಿ ತಡೆದೆ.
ಹಾ
ಆ ಕಾಲಕ್ಕೆ ಎದ್ದನಲ್ಲ ಮುನಿ.
ಅಲ್ಲ, ಅದೊಂದು ಸುಲಭ ನಿನಗೆ ಸಿಗ್ತದಲ್ವ ವಜ್ರದಂಡ?
ಯಾರನ್ನಾದರೂ ಕೆಣಕಬಹುದು ದೇವರೇ, ಈ ಪ್ರಪಂಚದಲ್ಲಿ ಯೋಗಿಯನ್ನೊಂದು ಕೆಣಕಿ ಮೇಲೆ ಬರ್ತೇನೆ ಅಂತ ಯಾರೂ ಭಾವಿಸಬಾರದು.
ಆ ಆ
ಆ ಪರಿಣಾಮದಲ್ಲಿ ಎದ್ದ ಮಾಡಿದ ಇವನ ಸೃಷ್ಟಿ ಈ ಮದಾಸುರ ನನ್ನನ್ನು ಬೆನ್ನಟ್ಟಿಕೊಂಡು ಬರ್ತಾ ಇದ್ದಾನೆ.
ಆ
ಮಾಧವ, ನನ್ನನ್ನು ಉಳಿಸು ಉಳಿಸು.
ಹೆದರಬೇಡ.
ನಿಲ್ಲು ನಿಲ್ಲೆಲೆ ವೀರ ತಲ್ಲಡಿಸುತ್ತಿದೆ ಧರೆಯು ಕೊಲ್ಲಲಾಗದು ನಿಯತಿ ಎಲ್ಲ ಕೆಡಲಹುದು. ಶಾಂತನಾಗಿ ಎನ್ನುತ್ತ ಸಾತರಿಸಿ ರಕ್ಕಸರ ಕಾಣುತ್ತ ಮತ್ತಿಂದ ಭ್ರಾಂತಿಯೇ ಸುರಪ. ನಿಲ್ಲು ನಿಲ್ಲೆಲೆ ವೀರ.
ದೇವೇಂದ್ರ,
ಒಂದು ಜಾಗ ಬೇಕು ನನಗೆ.
ಹೌದಾ? ಈಗ ಜಾಗಕ್ಕಾಗಿ ನೀನು ಹೋರಾಟ ಮಾಡುವುದಾ?
ಹೌದು.
ವೀರ ನೀನು ಎನ್ನುವುದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಹಾಗೆಂದು ಈ ಸಂದರ್ಭದಲ್ಲಿ ದೇವೇಂದ್ರನಿಗೆ ಅವ ಮಾಡಿದಂತಹ ತಪ್ಪಿನ ಅರಿವಾಗಿದೆ. ಕ್ಷಮೆ ಯಾಚಿಸುತ್ತಾ ನನ್ನದಾದಂತಹ ವೈಕುಂಠ ಕ್ಷೇತ್ರವನ್ನು ಪ್ರವೇಶ ಮಾಡಿದ್ದಾನೆ. ಹಾಗಾದ ಕಾರಣ ಇನ್ನು ಮುಂದಕ್ಕೆ ಈ ವೈಕುಂಠದಲ್ಲಿ ಇದ್ದುಕೊಂಡು ನೀನು ಆತನಿಗೆ ಉಪದ್ರ ಕೊಡುವುದಲ್ಲ, ಉಪಟಳ ಕೊಡುವುದು ಅಲ್ಲ, ನೇರವಾಗಿ ಭೂಲೋಕವನ್ನು ಸೇರ್ಬೇಕು. ಅಲ್ಲಿ ಯಾರು ಸಪ್ತವ್ಯಸನಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೋ ಅವರನ್ನು ಅನವರತವು ಪೀಡಿಸುವುದರ ಮೂಲಕ ಮದಾಸುರನಾಗಿ ನೆಲೆಯಾಗ ಆಯ್ತಲ್ಲ.
ದೇವರೇ, ನೋಡಿದಿರ, ಈಗ ಈಗ ಬಂದವರೇ ಸ್ಥಾನ ಕೇಳು.
ಆ ಏನು? ಹೌದು,
ಅವನಿಗೊಂದು ನೆಲೆ ಕಲ್ಪಿಸಿದಿರಿ, ಆದ್ರೆ ಈಗ ಅತೃಪ್ತರ ಒಂದು ಅತೃಪ್ತಿ ಶಮನ ಮಾಡಬೇಕಲ್ಲ, ಅಲ್ಲಿಗೊಂದು ಹೋಗಿ ದೇವರೇ.
ಆ ಹೌದು, ಹೋಗೋಣ ಹೋಗೋಣ ಬಾ.
ಸರಿ ಸರಿ,
ಆಯ್ತಲ್ಲ, ನಾವು ಕೊಟ್ ಒಂದು ದೇವ್ರೆ,
ಹರಿಯ ಬದಿಗೆ ಸಕಲರು.
ಯಜ್ಞದ ಅಧಿಪತಿಯೇ ಒಲಿದು ನಿಂತಿದ್ದಾನೆ ಎಂದಾದ ಬಳಿಕ ಅಸ್ತು ಮುದ್ರೆ ಇದೆ ಎನ್ನುವುದೇ ಸುಸ್ಪಷ್ಟ ತಾನೆ. ಅತೃಪ್ತರು ಇದ್ದಾರೆ. ಅಯ್ಯೋ ದೇವ್ರೆ, ಇಲ್ಲಾದ್ರೂ ತಲಾ ಊರ್ತೀನಿ ಅಂತ ಭಾವಿಸಿದ್ದೀರಿ, ಆಗ್ಲಿಲ್ಲ.
ಏನು ಮಾಡೋಣ? ಇಲ್ಲಿ ಈ ತಳದಲ್ಲಿ ನೀವೇ ಪಾಡಿ ಕಟ್ಟಿದಿರಿ, ಇನ್ನು ತಲಪಾಡಿಗೆ ನೀವೇ.
ಇಷ್ಟು ಹೇಳಿಸಬೇಕು ಅಂತಲೇ ಹೇಳಿದ್ದು ನಾನು. ದೇವರು ಬಂದ ಬಳಿಕ ಮುಂದೆ ನಿಂತು ಎಲ್ಲವನ್ನು ಶಮನ ಮಾಡುವವರು ಅವರು.
ಸತ್ಯ, ನಾರಾಯಣನ ಮುಂದೆ ನಮ್ಮ ಮಾತೇ ಇಲ್ಲ.
ನಿನಗೆ ಸ್ಥಾನ ಬೇಡುವ?
ಇಲ್ಲಪ್ಪ, ನಮ್ಮ ಸ್ಥಾನ ಹೋಗುವುದಿಲ್ಲ.
ನಾವಾಗೆ
ಆದ್ರೆ ಕೆಲವರಿಗೆ ಸ್ಥಾನ ಕೊಡುವುದೋ ಬೇಡುವೋ ಕೊಡುವುದೋ ಬೇಡುವ ಅಂತ ಇತ್ತು. ದೇವರು ಹೇಳಿದ್ರೆ ನಮ್ಮ ಆಕ್ಷೇಪವೇ ಇಲ್ಲ.
ಈ ಲೋಕದಲ್ಲಿ ಕೊಡುವವರೇ ಇಲ್ಲ. ನಾವು ಕೊಡುವುದನ್ನು ಸ್ವೀಕರಿಸಿ ಸುಮ್ಮನೆ ಇರುವುದು ಬಿಟ್ಟು ಅಧಿಕ ಪ್ರಸಂಗ ಮಾಡ್ಲಿಕ್ಕೆ ಹೋಗ್ತೀಯ?
ಏನು ಮಾಡೋಣ, ಕೆಲವು ಸಲ ನಾವು ಪ್ರಸಂಗದಲ್ಲಿ ಹೀಗೆಲ್ಲ ಮಾಡಬೇಕಾಗುತ್ತದೆ.
ದೇವರೇ ಮುಂದೆ ಬನ್ನಿ.
ಚ್ಯವನ ಮಹರ್ಷಿ ವರುಣ ದೇವ ಮಾಡುವಂತಹ ಯಾಗಕ್ಕೆ ಈ ಸುರಪಾಲನ ಆಗಮನವಾಯಿತು. ಅಲ್ಲಿಯೂ ಕೂಡ ಈತನದಾದಂತಹ ಸಭ್ಯತೆಯನ್ನು ತೋರಿಸಲಿಲ್ಲ. ಅಶ್ವಿನಿ ಕುಮಾರರಿಗೆ ಇಲ್ಲಿ ಹವಿರ್ಭಾಗ ಇಲ್ಲ, ಮಾತ್ರ ನಮ್ಮ ಜೊತೆಯಲ್ಲಿ ಕುಳಿತುಕೊಳ್ಳುವುದಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ ಎನ್ನುವ ಹಾಗೆ ಹಾರಾಟ ಮಾಡಿದ, ಹೋರಾಟ ಮಾಡಿದ. ಅದರ ಪರಿಣಾಮವಾಗಿ ಭೃಗು ಮಹರ್ಷಿಯಿಂದ ಈತ ಶಾಪಕ್ಕೆ ಒಳಗಾದ. ಹಾಗೆಂದುಕೊಂಡು ಈ ಸಂದರ್ಭದಲ್ಲಿ ಚ್ಯವನ ಮಹರ್ಷಿಯಾದಂತಹ ನಿನಗೆ ಅಶ್ವಿನಿ ಕುಮಾರರಿಂದ ಕಾಯಕಲ್ಪವಾಯಿತು, ಅಶ್ವಿನಿ ಕುಮಾರರಿಂದ ನಿನಗೂ ಕಾಯಕಲ್ಪವಾಯಿತು.
ಹ್ಮ್ ಹ್ಮ್ ಹ್ಮ್
ಹಾಗೆಂದು ಮೂರು ಮೂರ್ತಿಗಳಾದಂತಹ ನಾವು ಇನ್ನು ಮುಂದಕ್ಕೆ ಇವರಿಗೆ ಹವಿರ್ಭಾಗವನ್ನು ನೀಡುವುದಕ್ಕೆ ನಮ್ಮದಾದಂತಹ ಅನುಮತಿ ಇದೆ ಎನ್ನುವ ಹಾಗೆ ಹಸ್ತಮುದ್ರೆಯನ್ನು ಒತ್ತಿದ ಹಾಗಾಯಿತು.
ಹ್ಮ್ ಆಯ್ತಲ್ಲ, ಎಂಥದ್ದು?
ಗೊತ್ತಾಯ್ತಲ್ಲ ನಿಮಗೆ, ಈ ಹಿಂದೆ ನಿಂತು ಹೊಡೆಸುವುದಂದ್ರೆ ಇದೆ.
ಈಗ ನೋಡಿ, ದೇವೇಂದ್ರ ಅಪರಾಧಿ ಅಂತ ದೇವರು ಹೇಳುವುದಲ್ಲ.
ದೇವ್ರೇ ದೇವ್ರೇ, ಒಂದು ಬಾಕಿ ಉಳಿದಿದೆ,
ಏನು ತೊಂದರೆ ಇಲ್ಲ, ಈಗಲೇ ಒಳ್ಳೆಯದು ಅದನ್ನು ಪೂರೈಸಿದ್ರೆ.
ಗಂಟು ಬಾಕಿ ಉಂಟು.
ದೇವರೇ, ಆ ಮಕ್ಕಳು ಒಳ್ಳೇದಾಗ್ಲಿ ಅಂತ ಒಂದು ಈಡು ಕಟ್ಟಿಟ್ಟಿದ್ದೆ,
ಆ ಆ
ನೋಡಿ, ಅವ ಬೇಕಾದ ಹಾಗೆ ಬದಲಾಯಿಸ್ತಾ ನೀವು ಒಳ್ಳೆದಾಗುವುದಕ್ಕೆ.
ದೇವರು ಬಂದ ಮೇಲೆ ಮಾತಾಡ್ಲಿಕ್ಕಿಲ್ಲ.
ಬಿಚ್ಚಿದ್ದೇನೆ.
ಆಯ್ತಲ್ಲ, ಪ್ರಕರಣ ಎಲ್ಲವೂ ಸುಖಾಂತ್ಯ.
ಶ್ರೀಮನ್ನಾರಾಯಣ, ಮೇಲ್ನೋಟಕ್ಕೆ ದೇವೇಂದ್ರನದ್ದು ತಪ್ಪು ಅಂತ ಕಾಣಬಹುದು.
ಆ ಆ
ಯಾರಿಗೆ ಆಗಲಿ ಈ ಪ್ರಪಂಚದಲ್ಲಿ ಉನ್ನತವಾದ ಸ್ಥಾನವೊಂದು ಸಿಗಬೇಕು ಅಂತಿದ್ರೆ ಅದರ ಹಿಂದೆ ಬೇಕಾದದ್ದು ಅವರ ಸ್ವಂತ ಸಾಧನೆ.
ಹ್ಮ್ ಆ
ಸಾಧನೆಯ ಹಿಂದೆ ಬರುವುದು ದೇವತಾ ಬಲ.
ಹ್ಮ್
ಇದನ್ನು ಕಂಡುಕೊಳ್ಳಬೇಕು ಎನ್ನುವುದರಿಂದಲೇ ನಮ್ಮೆಲ್ಲರ ಪ್ರತಿರೋಧ.
ಹ್ಮ್
ಈ ಪ್ರತಿರೋಧವೇ ಅವರಿಗೆ ಸವಾಲಾಗಿ ಪರಿಣಮಿಸಿತು.
ಆ ಹ್ಮ್
ಅಶ್ವಿನಿ ಕುಮಾರರ ಚರಿತ್ರೆ ಭವಿಷ್ಯದ ಯುವ ಪೀಳಿಗೆಗೆ ಸಂದೇಶವಾಗಬೇಕು.
ಹ್ಮ್
ಕೇವಲ ಹಾರಾಟ ಹೋರಾಟದಿಂದಲೇ ಸ್ಥಾನ ಅಲ್ಲ, ಬದುಕಿನ ಉದ್ದಗಲಕ್ಕೂ ಅವರು ಶ್ರಮಿಸುವ ಶ್ರಮ ಎನ್ನುವ ಬೆವರ ಜಲ ಇಳಿದಾಗ ನಿಜಾರ್ಥದಲ್ಲಿ ಶ್ರೀಮನ್ನಾರಾಯಣಂತ ಅವರ ಅನುಗ್ರಹದಿಂದ ಅವರಿಗೆ ಸ್ಥಾನ ಸಿಗುತ್ತದೆ ಎನ್ನುವುದಕ್ಕೆ ಸಾಕ್ಷಿಯಾಯಿತು ಈ ವ್ಯವಸ್ಥೆ.
ಹ್ಮ್ ಆ ಹ್ಮ್
ನಾ ವಿರೋಧಿಸಿದ್ದು ಶಾಸನ ಮುದ್ರೆಯನ್ನು ವಿರೋಧ ಅಲ್ಲ, ಮೊದಲು ಇದ್ದ ಪದ್ಧತಿ.
ಹ್ಮ್
ಆದರೆ ಅವರು ಸಾಧನೆಯಿಂದ ಅದನ್ನು ಪಡೆದರು, ಉತ್ತಮ ಪಥದಲ್ಲಿ ಸಾಗಿದರು, ಒಳ್ಳೆಯ ದಾರಿಯನ್ನು ಅನುಸರಿಸಿ ಅವರು ನಮ್ಮ ಜೊತೆಯಲ್ಲಿ ಸೇರುತ್ತಾರೆ ಅಂತ ಆದ್ರೆ ಇವತ್ತು 33 ಕೋಟಿ ದೇವತೆಗಳ ಸಾಕ್ಷಿಯಾಗಿ, ಮೂರು ಮೂರ್ತಿಗಳ ಸಾಕ್ಷಿಯಾಗಿ ಅವರಿಗೆ ಸೋಮಪ್ರಾಶನದ ಅಧಿಕಾರಕ್ಕೆ ದೇವವರ್ಗಕ್ಕೆ ಸ್ವಾಗತ ಸುಸ್ವಾಗತ.
ಹ್ಮ್ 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 ಆ ಹ್ಮ್
ಇವರನ್ನು ಕಾಣಿಸುವುದಕ್ಕೆ ಬೇಕಾಗಿ ಎಷ್ಟು ಮಾತಾಡಿದ ಪಾಪ.
ಹಾಗೆಂದು
ತೇಜಸ್ವಿ ಅಶ್ವಿನಿ ದೇವತೆಗಳು.
ನಿಜ,
ಆಯ್ತು, ಅವರ ತೇಜಸ್ಸನ್ನು ಪರಿಚಯಿಸಿದೆಯಲ್ಲ.
ನನಗೂ ಆಸೆ ಉಂಟು, ಅವರು ಮುಂದೆ ಸುರೇಶನಂತಾಗಬೇಕು.
ಏನು
ಸುರೇಶನನ್ನನುಸರಿಸಿದ ಪ್ರತಿಯೊಬ್ಬರು ಅವರಂತೆ ಆದರೆ ಲೋಕದಲ್ಲಿ ಯಾರಿಗೂ ಸಮಸ್ಯೆ ಇಲ್ಲ.
ಸುರೇಶ, ನಿನ್ನ ಭಂಡಾರದಲ್ಲಿ ಎಷ್ಟುಂಟು?
ಕೊನೆಯ ಕ್ಷಣವಾದರೂ ಪ್ರಕರಣ ಎನ್ನುವುದು ಸುಖಾಂತ್ಯವಾಗಿ ನಡೆದು ಹೋಯಿತು.
ನಮ್ಮ ಭಂಡಾರದಲ್ಲಿದ್ದರೆ ಅಲ್ವೇ ನಿಮ್ಮಂತಹವರಿಗೆ ಅನುಕೂಲ.
ಹೌದಪ್ಪ.
ಹೌದು, ಹಾಗೆಂದು ಅದನ್ನು ಕೆಲವು ಕಡೆ ಎಲ್ಲ ನೀನು ಕೊಡುವುದಿಲ್ಲ, ಒಮ್ಮೊಮ್ಮೆ ಬೇಡದೆಲ್ಲ ಮಾಡ್ತಿ. ಇನ್ನಾದರೂ ಅದನ್ನು ಅಶ್ವಿನಿ ದೇವತೆಗಳ ಮೂಲಕವಾಗಿ ಪ್ರಪಂಚಕ್ಕೆ ನೀನು ಕೊಡುವ ವ್ಯವಸ್ಥೆಯನ್ನು ಮಾಡಬೇಕು.
ಖಂಡಿತ
ಪ್ರಕರಣ ಎನ್ನುವುದು ಸುಖಾಂತ್ಯವಾಗಿದೆ.
ನಿಜ.
ಹಾಗೆಂದುಕೊಂಡು ಕಾಯಕಲ್ಪ ಎನ್ನುವಂತಹ ಪುಣ್ಯ ಕಥೆಯನ್ನು ಶ್ರದ್ಧಾ ಭಕ್ತಿಯಿಂದ ಹಾಡಿದ, ನೋಡಿದ, ಕೇಳಿದ ಮಾತ್ರವಲ್ಲ, ಕಥಾನಕದ ವೀಕ್ಷಕ, ವಿಮರ್ಶಕ, ಪ್ರೇಕ್ಷಕ ಬಂಧುವರ್ಗಕ್ಕೆ ನಾವು ನಂಬಿದಂತಹ ಜ್ಞಾನಶಕ್ತಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರು ಹಾಗೂ ದುರ್ಗಾ ಪರಮೇಶ್ವರಿ ಅಮ್ಮನವರು, ವರಪ್ರದ ಮಹಾಗಣಪತಿ ದೇವರು ಆಯುಷ್ಯ, ಆರೋಗ್ಯ, ಭಾಗ್ಯಾದಿಗಳನ್ನು ಕರುಣಿಸಲಿ ಎಂಬ ಹಾಗೆ ದೇವರಲ್ಲಿ ಬೇಡಿಕೊಳ್ಳುತ್ತಾ ಕಥೆಗೆ ಮಂಗಳ ಹಾಡುವುದಕ್ಕಾಗಿ ಸಭ್ಯರಿಂದ ಅಪ್ಪಣೆ ಬೇಡೋಣ.
ಹ್ಮ್ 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 ಹ್ಮ್.